ಅಮ್ಮಣ್ಣಿ, ನೇತ್ರಮ್ಮ, ನಾನೊಂದ್ರಿಟು ಏನಾದ್ರೂ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ ಏನಾದ್ರೂ ಹೆಚ್ಕೊಡು ನೀನೆ ಅಮ್ಮಣ್ಣಿ. ಕುತ್ಕೊಂಡು ಇನ್ನೇನು ಮಾಡೋಣ? ಆ ಬೇಡ ಕಣ, ಸುಮ್ಕಿರಜ್ಜಿ. ಗೌರಜ್ಜಿ, ನಿನ್ ದಮ್ಮಯ್ಯ ಅಂತ ನೀನ್ ಏನು ಮಾಡ್ಬೇಡ, ನೀನ್ ಆರಾಮಾಗಿ ಕೂತ್ಕೊಂಡ್ಬಿಡು ನೀನು. ನೀನು ನಿನಗೆ ಅದು ಈರುಳ್ಳಿ ಅವೆಲ್ಲ ಹೆಂಗ್ ಕುಯ್ಬೇಕಂತ ಗೊತ್ತಾಗಲ್ಲ, ಏನಿಲ್ಲ. ಸರಿಯಾಗಿ ಅದು ಎಷ್ಟು ಅಳತೆಗೆಲ್ಲ ಕುಯ್ಬೇಕು, ಅದು ಜಾಸ್ತಿ ಜನಕ್ಕೆ ಮಾಡೋದಲ್ವಾ, ನಿನಗ್ ಗೊತ್ತಾಗಲ್ಲ. ಸುಮ್ಕೆ ಜಾಸ್ತಿ ನಾವು ಕಡಿಮೆನ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅದು ಟೇಸ್ಟ್ ಹೊಲ್ಟೋಗ್ಬಿಡುತ್ತೆ. ಸುಮ್ಕಿರು, ಒಬ್ಬೊಬ್ರು ಇಬ್ಬೊಬ್ರು ತಿನ್ನೋದಲ್ಲ, ಬಹಳ ಜನ ತಿನ್ಬೇಕು. ಸುಮ್ಕಿರು ನೀನು. ನಿನ್ ದಮ್ಮಯ್ಯ ಅಂತ ನೀನೇನು ಮಾತಾಡ್ದಂಗೆ ನೀನ್ ಆರಾಮಾಗಿ ಕೂತ್ಕೊಂಡ್ಬಿಡು ನೀನು. ಪರವಾಗಿಲ್ಲ ಕಣೆ ಅಮ್ಮಣ್ಣಿ, ನೀನು ಒಂದಿಟ್ಟು ಚೆನ್ನಾಗಿ ಮಾತಾಡ್ತೀಯ ಕಣೆ. ಅಬ್ಬಬ್ಬಬ್ಬಬ್ಬಬ್ಬ, ನೋಡ್ದೇನಪ್ಪ, ಓಹೋ ಏನು ಬಿರಿಯಾನಿ. ಏನೇ ಅಮ್ಮಣ್ಣಿ, ಒಂದ್ 10-15 ಜನಕ್ಕೆ ಬಿರಿಯಾನಿ ಮಾಡಕ್ಕೆ ಇಷ್ಟೊಂದು ಮಾತಾಡ್ತೀಯಲ್ಲ ನೀನು. ಅಲ್ಕಣೆ ಅಮ್ಮಣ್ಣಿ, ನಾನು ಮಾಡಿದೀನಿ. ಏನಂದ್ರೆ ಇದು ಬಿರಿಯಾನಿ ಮಾಡಕ್ ಬರಲ್ಲ ಆಟೆಯ. ನಾನು 100 ಜನ 200 ಜನಕ್ಕೆಲ್ಲ ಕೋಳಿ ಸಾಂಬಾರಿಂದ ಮಾಡ್ಬಿಟ್ಟು ಉಂಬಕ್ ಇಟ್ಟಿದ್ದೀನಿ ಕಣೆ ಅಮ್ಮಣ್ಣಿ. ಓಹೋ, ನನಗೆ ಈರುಳ್ಳಿ ಎಷ್ಟು ಅಳತೆ ಗೊತ್ತಾಗಲ್ಲ ಅಂತ ಹೇಳ್ತೀಯಲ್ಲ ಅಮ್ಮಣ್ಣಿ. ಲೆಕ್ಕ ಹಾಕು. ಏ ನೇತ್ರಮ್ಮ, ನಾನು ಇಂಥವೆಲ್ಲ ಬಹಳ ಮಾಡ್ಬಿಟ್ಟಿದ್ದೀನಿ ಕಣೆ. ಓ, ನಂತವ್ ನೀನ್ ಕಲ್ತಿರೋದು. ಏನಾದ್ರೆ ಇದು ಅಂತದ ಬಿರಿಯಾನಿ ಮಾಡೋದು ಇವೆಲ್ಲ ನೀವು ಮೊಬೈಲ್ ಅಲ್ಲಿ ನೋಡ್ಕೊಂಡ್ ಮಾಡ್ತೀರಿ ಅಮ್ಮಣ್ಣಿ, ನನಗ್ ಗೊತ್ತಾಗಲ್ಲ. ನಾನು ಒಂದ್ 2-3 ಸಲ ನೋಡ್ಕೊಂಡ್ಬಿಟ್ಟೆ ಅಂದ್ರೆ ನಿಮ್ಕಿಂತ ಜಾಸ್ತಿ ಹೆಚ್ಚಂಗೆ ಮಾಡ್ತೀನಿ. ಏನ್ ಮಾಡ್ತೀರಾ ಮಾಡ್ರಿ ಇವಾಗ. ಗೌರಜ್ಜೆ, ಈಗಲ ಗೌರಜ್ಜೆ, ನಾನು ಹಂಗಲ್ಲ ನಿನಗೆ ಹೇಳಿದ್ದು. ಈ ಬಿರಿಯಾನಿ ಮಾಡೋದಕ್ಕೆಲ್ಲ ಟೇಸ್ಟ್ ಚೆನ್ನಾಗಿ ಕೊಡ್ಬೇಕು, ಮಸಾಲೆ ಎಲ್ಲ ಹಾಕ್ಬೇಕು. ಈರುಳ್ಳಿ ಕಡಿಮೆ ಆದ್ರೂ ಜಾಸ್ತಿ ಆದ್ರೂ ಸರಿ ಆಗಲ್ಲ. ಸುಮ್ಕಿರ್ ಗೌರಜ್ಜೆ, ನಿನಗ್ ಗೊತ್ತಾಗ್ದಲೆ ಏನು, ನಿನಗೆಲ್ಲಾ ಗೊತ್ತಾಗುತ್ಕೊಂಡು ಸುಮ್ಕಿರಜ್ಜಿ ಅಂತಾನೆ ಹೇಳ್ತಿದೀನಿ. ನಿನ್ ದಮ್ಮಯ್ಯ ಅಂತೀನಿ, ನನಗ್ ಕೆಲಸ ಮಾಡೋದಕ್ ಬಿಡಜ್ಜಿ. ಓ ಈಗ ನಾನು ಸುಮ್ಕೆ ನೋಡಿ, ನೀನು ಹಿಂಗೆ ತಲೆ ತಿಂತಿದ್ರೆ ದೇವರಾಣಿಗಳು ಹೇಳ್ತಿದ್ದೀನಿ, ನಾನು ಸುಮ್ಕೆ ಹೋಗ್ಬಿಡ್ತೀನಿ ಆಟೆ ಇವಾಗ. ಹೋಗ್ಬಿಟ್ರೆ ನೀನೇ ಮಾಡ್ಕೊಂಡು ತಿನ್ಕ, ನಾನು ಹೋಗ್ತೀನಿ ಇವಾಗ. ಸುಮ್ಕೆ ನನ್ ಕೆಲಸ ಮಾಡಕ್ ಬಿಡ್ತಿಲ್ಲ ಏನಿಲ್ಲ. ಅವಾಗ್ಲಿ ನಾನು ಅಯ್ಯ ಅನ್ನಿಸ್ತೈತಿ ಒಜ್ಜಿ ಯಾಕ. ಹೋಗ್ಲಿ ಬಿಡೆ ಅಮ್ಮಣ್ಣಿ, ಹೋಗ್ಲಿ ಬಿಡೆ. ಅಲ್ ಕಡೆ ಅಮ್ಮಣ್ಣಿ, ಆಯ್ತು ಇವಾಗ ನೀನೇ ಮಾಡು. ನನಗೇನ್ ಮಾಡಕ್ ಬರಲ್ಲ ಬಿರಿಯಾನಿ, ನೀನೇ ಮಾಡ್ಬೇಕು. ಅಲ್ ಕಡೆ ಅಮ್ಮಣ್ಣಿ ನೋಡು, ಎಲ್ಲ ಮಸಾಲೆ ಎಲ್ಲ ತಗೊಂಬಂದಿಟ್ಟಿದ್ದೀನಿ, ಎಲ್ಲ ಸರಿ ಆಗುತ್ತೇನೋ. ಖಾರದ ಪುಡಿ, ಸಾಂಬಾರ್ ಪುಡಿ, ನೀನ್ ಎಂತೆಂತದಾರ ಗರಂ ಮಸಾಲೆ ಅಂತೆ, ಬಿರಿಯಾನಿ ಮಸಾಲೆ ಅವೆಲ್ಲ ಹೇಳದಲ್ಲ, ಎಲ್ಲ ತಗೊಂಬಂದಿಟ್ಟಿದ್ದೀನಿ. ಆಮೇಲೆ <coughs> ಮೆಣಸಿಕಾಯಿ ಆಗ್ಲಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಹಸಿರು ಮೆಣಸಿಕಾಯಿ, ಪುದೀನ ಸೊಪ್ಪು, ಮತ್ತಿನ್ನೇನಮ್ಮ, ಇದು ನಿಂಬೆಹಣ್ಣು ಒಂದ್ ಕವರಲ್ಲಿ ಇಟ್ಟಿದ್ದೀನಿ, ತಗೊಂಬಂದ್ ಕೊಡ್ತೀನಿ ನೋಡು ಅಮ್ಮಣ್ಣಿ. ಒಂದ್ 8 ಕೆಜಿ ಕೋಳಿ ಇದು ಕಟ್ ಮಾಡಿಸ್ಕೊಂಡ್ ಬಂದಿರೋದು ನಿಮ್ಮ ಮಾಮ, ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿರೋದು ಒಂದ್ 8 ಕೆಜಿ ಐತೆ ಚಿಕನ್. ಆಗುತ್ತೇನೆ ಅಮ್ಮಣ್ಣಿ? ಸಾಕಾಗುತ್ತಲ್ವೇನೆ ಅಮ್ಮಣ್ಣಿ? ಅದೇನ್ ಬೇಕಾದಷ್ಟಾಗುತ್ತೆ ಹೇಳಜ್ಜಿ. ಚಿಕನ್ ಎಲ್ಲ ಸರಿ ಆಯ್ತು, ಎಲ್ಲ ಮಸಾಲೆ ಎಲ್ಲ ತಗೊಂಬಂದಿದ್ದೀಯಾ? ಅಕ್ಕಿ ಎಲ್ಲ ಐತಜ್ಜಿ? ಅಕ್ಕಿನೇ ತಗೊಂಬಂದಿಲ್ಲ. ಅಕ್ಕಿ ಮನೆ ಒಳಗಡೆ ಐತೆ, ತಗೊಂಬರ್ತಾನೆ. ಅದೆಷ್ಟೊತ್ತಾಗುತ್ತೆ, ರಪ್ಪನ್ ತಗೊಂಬಂದ್ ಬಿಡ್ತೀವಿ. ಅದ್ ಸರಿ ಕಡೆ ಅಮ್ಮಣ್ಣಿ, ಇನ್ನೇನಾರು ಬೇಕೆ ನೆನ್ಪ್ ಮಾಡ್ಕ, ಅಕ್ಕಿ ಒಂದ್ ತಗೊಂಬರ್ತೀನಿ. ಇದು <coughs> ಏನಪ್ಪಾ, ಏನು ನಿಂಬೆ ಹಣ್ಣು ತಗೊಂಬರ್ತೀನಿ. ಇನ್ನೇನಾರು ಐತೆ ನೆನಪು ಮಾಡ್ಕೊಳ್ಳಿ ಅಮ್ಮಣಿ, ಇನ್ನೇನಾರು ಬೇಕೇನು? ರಪ್ಪನ್ ನೆನಪು ಮಾಡ್ಕೋಬೇಕು, ಒತ್ತು ಮಾಡಬಾರ್ದು ನೀನು. ಅಲ್ಲ ಕಣಜ್ಜಿ, ಗೌರಜ್ಜಿ, ಇದು ಮೇಲ್ಗಡೆ ಬಿರಿಯಾನಿಗೆ ಹಾಕಕ್ಕೆ ಮೊಸರು ತಗೊಂಬಂದಿರೇನ್ರಿ? ಮೊಸರು ಪ್ಯಾಕೆಟ್ ತಗೊಂಬಂದಿದ್ದೀರಾ? ಮೊಸರುನು ಬೇಕೇನೆ ಅಮ್ಮಣ್ಣಿ? ಓಹೋ, ಬಿರಿಯಾನಿಗೆ ಮೊಸರುನು ಹಾಕ್ತೀರನ್ರಿ? ನನಗ್ ಗೊತ್ತಿಲ್ಲ ಕಣೆ ಅಮ್ಮಣ್ಣಿ, ಕೇಳ್ಬೇಕು. ತಗೊಂಬಂದಿದಾರೋ ತಗೊಂಬಂದಿಲ್ವೋ? ಮಾತ್ರ ನಿಮ್ ರಂಗಜ್ಜ ತಗೊಂಬಂದಿರೋದ್ರಲ್ಲಿ ಏನ್ ಬಿರಿಯಾನಿ ಇದು ಮೊಸರು ಪ್ಯಾಕೆಟ್ ಏನ್ ಕಾಣಿಸ್ಲಿಲ್ಲ ಕಣಮ್ಮ. ಸಾಮಾನ್ಯಕ್ಕೆ ಏನ್ ತಗೊಂಬಂದಿಲ್ಲ ಅನ್ಸುತ್ತೆ ಕಣೆ ಅಮ್ಮಣ್ಣಿ. ನೋಡೋದೊಂದ್ ಮಾತು ಕೇಳೋಣ ಕರೆದು. ಇರ್ಲಿ ಬಿಡ ಅಮ್ಮಣ್ಣಿ, ಅತ್ಲಾಗಿ ಇನ್ನೇನು ಅತ್ಲಾಗಿ ಏನ್ ಬಿರಿಯಾನಿ ಹೇಗೆ ಏನು ಮೊಸರು ಇಲ್ದಿಲ್ಲ ಅಂದ್ರೆ ಏನು ಆಗಲ್ಲ. ಏನ್ ಪರವಾಗಿಲ್ಲ ಕಣ್ ಬಿಡು, ಮಾಮೂಲಿ ಮಾಡ್ತೀಯಲ್ಲ ಹಂಗೆ ಮಾಡು, ಏನ್ ತೊಂದ್ರೆ ಏನಿಲ್ಲ. ಈ ಅಜ್ಜಿ ನೋಡಿಲ್ಲಿ, ಈ ಅಜ್ಜಿನ ಸುಮ್ಕಿರಜ್ಜಿ, ನಿನಗೆ ಗೊತ್ತಾಗಲ್ಲ. ನನ್ ಎಲ್ಲ ಹಾಕ್ ಮಾಡಿದ್ರೆ ಅದು ರುಚಿ ಬರೋದು. ಸುಮ್ಕಿರು. ಒಂದ್ ಹಾಕ್ತೀವಿ, ಈಗ ಎಲ್ಲ ಹಾಕ್ತೀಯ, ಉಪ್ಪು ಹಾಕ್ಲಿಲ್ಲ ಅಂದ್ರೆ ಅದು ರುಚಿ ಬರುತ್ತಾ? ಬರಲ್ಲ ತಾನೆ. ಹಂಗೆ ಅದ್ ಏನೇನ್ ಬೇಕು ಅವಕ್ಕೆ ಐಟಮ್ಗಳಿಗೆ ಏನೇನ್ ಮಾಡ್ಬೇಕು ಅದೆಲ್ಲ ಪದಾರ್ಥ ಕರೆಕ್ಟ್ ಆಗಿದ್ರೇನೆ ಚಂದ ಕಣಜ್ಜಿ. ಸುಮ್ಕಿರು ನೀನು. ನೀನ್ ಇಲ್ದವೆಲ್ಲ ಹೇಳ್ತಿರ್ತೀಯಮ್ಮ ನೀನು. ಸರಿ ಕಣ, ಆಯ್ತು ಬಿಡಮ್ಮ, ಏನಾದ್ರೂ ಮಾಡ್ಕೊಳ್ರಿ. ತಡಿಯಮ್ಮ, ಹುಡ್ಗನ್ ಕರಿತೀನಿ, ನಮ್ಮ ಅಮ್ಮನಿ ಕರಿತೀನಿ ತಡಿ. ಪಾಪ ಲೇ ಸುನಿಲ, ಪಾಪ ಲೇ, ಲೇ ಬಾರ್ಲಾ ಇಲ್ಲಿ. ಅಮ್ಮ ಎತ್ತಾಗೋಯ್ತು, ಕರ್ಕೊಂಬರ ಇಲ್ಲ, ಅಮ್ಮನ್ ಕರ್ಕೊಂಬರ ಇಲ್ಲಿ. ಯಾಕಜ್ಜಿ ಹಿಂಗ್ ಕೂಕಂತಿದೀಯ? ಯಾಕೆ ಏನಾಯ್ತು? ನಾನು ಅದು ಕೇಕ್ ಎಲ್ಲ ಉಳ್ದಿತ್ತಲ್ಲ, ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಕೂತ್ಕೊಂಡು ಕೇಕ್ ಎಲ್ಲ ತಿಂತಿದ್ದು ಕಣಜ್ಜಿ. ಅಷ್ಟ್ರಲ್ಲಿ ನೀನ್ ಕೂತ್ಕೊಂಡಲ್ಲ, ಅದಕ್ ಬಂದೆ ಕಣಜ್ಜಿ. ಯಾಕಜ್ಜಿ ಕರ್ದಿದ್ದು? ಯಾಕೆ ಏನ್ ಬೇಕಜ್ಜಿ? ಏನಾರು ತಗೊಂಬರ್ಬೇಕಿತ್ತೇನು ಹೇಳು, ತಗೊಂಬರ್ತೀನಿ. ಅಜ್ಜಿ ಅಜ್ಜಿ, ಬಿರಿಯಾನಿ ಜೊತೆ ಕಬಾಬನ್ನು ಮಾಡ್ಬೇಕಿತ್ತು ಕಣಜ್ಜಿ, ಇನ್ನೂ ಚೆನ್ನಾಗಿರೋದು. ನೀವು ಕಬಾಬೇ ಮಾಡ್ತಿಲ್ವಲ್ಲ ಅಜ್ಜಿ, ಮಾಡಜ್ಜಿ ಕಬಾಬು ಪ್ಲೀಸ್ ಕಣಜ್ಜಿ, ಕಬಾಬ್ ಮಾಡಜ್ಜಿ. ನೇತ್ರತೆ ನೇತ್ರತೆ, ಕಬಾಬು ಮಾಡ್ರಿ, ಚೆನ್ನಾಗಿರುತ್ತೆ. ಲೇ ಪಾಪ, ಲೇ ಕಬಾಬು ಮಾಡ್ಬೇಕಂತ ನನಗೂ ಆಸೆ ಇತ್ತು ಕಣು. ಏ ನಿಮ್ಮ ಅಜ್ಜಿ ತಾತ ಏನು ಮನ್ಸ್ ಮಾಡ್ಲಿಲ್ಲಪ್ಪ, ಅದಕ್ ನಾನು ಸುಮ್ಕಾಗ್ಬಿಟ್ಟೆ ಅತ್ಲಾಗಿ. ಮತ್ತೆ ತಿರ್ಗಾ ಕಬಾಬ್ ಮಾಡ್ಬೇಕಂದ್ರೆ ಇನ್ನೂನು ಒಂದ್ ರೇಟು ಚಿಕನ್ ಜಾಸ್ತಿ ಎನ್ಗೆ ತಗೊಂಬರ್ಬೇಕಿತ್ತಪ್ಪ ನಿಮ್ ತಾತ. ಚಿಕನ್ ಜಾಸ್ತಿ ತಗೊಂಬಂದಿಲ್ಲ ಏನಿಲ್ಲ, ಬಿಡತ್ಲಾಗ ಹೋಗ್ಲಿ ಅತ್ಲಾಗಿ, ಇನ್ನೊಂದ್ ದಿವಸ ಮಾಡಿಸ್ಕೊಂಡ್ ತಿನ್ನುವಂತೆ. ಇವಾಗ ಬಿರಿಯಾನಿ ಒಂದ್ ಮಾಡ್ತೀನಿ ಕಣ್, ಸುಮ್ಕಿಲ್ಲ ಪಾಪ. ಬಿರಿಯಾನಿನೂ ಬಲು ರುಚಿಯಾಗಿ ಟೇಸ್ಟಿಯಾಗಿ ಘಮ ಘಮ ಅನ್ಬೇಕು ಅಂತ ಬಿರಿಯಾನಿ ಮಾಡ್ತೀನಿ. ಸುಮ್ಕಿರೋ, ದಮ್ ಬಿರಿಯಾನಿ ಮಾಡ್ತೀನಿ. ತಿನ್ನುವಂತೆ ನೀನು, ಬಲು ರುಚಿಯಾಗಿರುತ್ ಕಣಲೇ ಪಾಪ, ಸುಮ್ಕಿರೋ. ಸರಿ ಕಣತ್ತೆ, ಆಯ್ತು. ಯಾಕತ್ತೆ ಕರ್ದಿದ್ದು? ನಮ್ಮ ಅಜ್ಜಿ ಯಾಕೆ ಕರಿತಿತ್ತಲ್ಲ? ಅಜ್ಜಿ ಯಾಕಜ್ಜಿ ಕೂಕೊಂಡಿದ್ದು? ಯಾಕೆ ಏನ್ ಬೇಕಜ್ಜಿ? ಪಾಪ ಯಾತು ಇಲ್ಲ ಕಳ್ಳಿ, ನಿಮ್ಮಮ್ಮ ಇಲ್ವಲ್ಲ, ಅಮ್ಮ ಈಗ ಕರ್ಕೊಂಬ ಹೊರಗಿಲ್ಲ, ಅಜ್ಜಿ ಕರಿತೈತಂತ. ಅಲ್ಕಲ್ಲ ಪಾಪ, ತಾತ ತಿಪ್ಟೂರಿಗೆ ಹೋಗಿ ಸಾಮಾನುಗಳೆಲ್ಲ ಕೋಳಿ ಗಿಳಿ ಎಲ್ಲ ಕಟ್ ಮಾಡಿಸ್ಕೊಂಬಂತಲ್ಲ, ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಗೊಂಬಂತಲ್ಲ ಬ್ಯಾಗು, ಆ ಬ್ಯಾಗಲ್ಲಿ ಏನಾದ್ರು ಮೊಸರು ಪ್ಯಾಕೆಟ್ ಏನಾದ್ರು ತಗೊಂಬಂದಿತ್ತಲ್ಲ ಪಾಪ, ತಗೊಂಬಂದಿದ್ದೀನಿ ನೋಡ್ದ ನೋಡು. ಅಲ್ಲಿ ಮನೇಲಿ ಏನಾದ್ರೂ ಅಲ್ಲಿ ಇದ್ರ ಹತ್ರ ಏನಾದ್ರು ಇಟ್ಟಿದ್ರೆ ಸಾಮಾನು ಇಡ್ತೀವಲ್ಲ, ಅಲ್ಲೇನಾದ್ರು ಇಟ್ಟಿದಾರೆ ನೋಡ್ಲ ಪಾಪ ಒಂದಿಟ್ಟು. ಇಲ್ಲ ಅಮ್ಮ ಹಿಂಗ್ ಕರ್ಕೊಂಬ ಇಲ್ಲಿ ಕೇಳ್ತೀನಿ.
ಅಜ್ಜಿ ನನಗ್ ಗೊತ್ತಿಲ್ಲ ಕಣಜ್ಜಿ. ಈ ಅಜ್ಜಿ ನೋಡಲಿ, ನನ್ನ ಫ್ರೆಂಡ್ಸ್ಗಳ ಜೊತೆ ಕೂತ್ಕೊಂಡು ಒಂದ್ ಗಳಿಗೆ ಆಟ ಆಡೋಣ ಅಂದ್ರೆ ಕೇಕ್ ತಿನ್ಕೊಂಡು ಅಲ್ಲಿ ಈ ಅಜ್ಜಿ ಅದಿಲ್ವಾ ಇದಿಲ್ವಾ ಹೋಗ್ ಕರಿ ಅಮ್ಮಂಗೆ ಅದು ಇದು ಹೇಳ್ತಾನೆ ಇರುತ್ತಪ್ಪ ಅತ್ಲಾಗಿ. ಅಜ್ಜಿ ಸಾಮಾನ್ಯಕ್ಕೆ ತಗೊಂಬಂದಿಲ್ಲ ಅನ್ಸುತ್ ಕಣಜ್ಜಿ ಮೊಸರು ಪ್ಯಾಕೆಟ್ನ ತಾತು. ಮತ್ತೆ ತಾತ ಎತ್ಲಾಗ ಹೋಯ್ತು ಈಗ? ಇಲ್ಲ ಅಂದ್ರೆ ಹೋಗ್ಬಿಟ್ಟು ತರ್ಸನ, ಗಿರೀಶಣ್ಣನ ಅಂಗಡಿಯಲ್ಲಿ ಸಿಗ್ಬೋದು ಸಾಮಾನ್ಯಕ್ಕೆ. ಅಲ್ಲೇ ತರ್ಸನ್ ಕಣಿ ಹೇಳಜ್ಜಿ. ಲೇ ಪಾಪ, ತಲೆ ತಿನ್ಬೇಡ, ಮೊದ್ಲು ತಗೊಂಬಂದಿತ್ತ ತಗೊಂಬಂದಿಲ್ಲ ಅಂತ ಕೇಳ್ಕೊಂಡ್ ಹೋಗ್ಲ ಮೊದ್ಲು. ಇಲ್ಲ ನಿಮ್ಮ ಅಮ್ಮಯ್ಯ ಕರ್ಕೊಂಬ ಹೊಡೋಗ್ಲ. ಇಲ್ಲಿ ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ಸುಮ್ಕೆ ರೇಗಾಡ್ತಿರ್ತೀಯಪ್ಪ ನೀನ್ ಹುಡ್ಗ. ಒಡಗಿಲ್ಲ, ನಿಮ್ ತಾತನ್ ಕರ್ಕೊಂಬ ಒಡಗಿಲ್ಲ. ನಿಮ್ ತಾತ ಎತ್ಲಾಗ ಹೋಯ್ತು? ಮಂತವಿಲ್ವಲ್ಲ ನಿಮ್ ತಾತ? ಇಲ್ ಕಣಜ್ಜಿ, ತಾತ ಅವಾಗ್ಲೇ ನಿನಗೆ ಎತ್ಲಾಗ ಹೋಯ್ತು ಕಣಜ್ಜಿ. ಅದ್ ಎತ್ಲಾಗ ಹೋಯ್ತು ಏನೋ ನಂಗೂ ಗೊತ್ತಿಲ್ಲ ಕಣಜ್ಜಿ. ಏ ನಿಮ್ ತಾತ ಮಂತವೆಲ್ಲ ಇರುತ್ತೆ, ನನಗೂ ಚೆನ್ನಾಗಿ ಗೊತ್ತಿತ್ತು. ಹೇಳು. ಒಡಗು ಅಮ್ಮಂಗಾರ ಕರ್ಕೊಂಬ, ಇನ್ನೇನ್ ಮಾಡಕ್ಕಾಗುತ್ತೆ? ಮಾಡಿ ಎಲ್ಲ ತಗೊಂಬಂದು ಇಟ್ಟು ಬಿಡುತ್ತೆ, ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ ನಿಮ್ ತಾತ. ಇಲ್ಲೊಂದ್ ರೇಟು ಇದ್ದು ಏನಾದ್ರೂ ಕೆಲ್ಸ ಗಿಲ್ಸ ಮಾಡ್ತಾನ ಅನ್ನಂಗಿಲ್ಲ, ತಲೆಗೆ ಹಾಕಣಲ್ಲಪ್ಪ. ಒಬ್ಳೆ ಏಟು ಅಂತ ಮಾಡದ್ ನಾನು. ಪಾಪ ನಮ್ಮ ಅಮ್ಮಣ್ಣಿ ನಮ್ ನೇತ್ರಮ್ಮ ಇದ್ದಾಳಂತ ಒಂದ್ ರೇಟು ಜೊತೆಲಿ ಒಂದ್ ರೇಟು ಪರವಾಗಿಲ್ಲ ನನಗೆ. ಇಲ್ಲ ಅಂದಿದ್ರೆ ನಾನು ನಮ್ಮ ಹುಡುಗಿ ಸರೋಜಮ್ಮ ಇಬ್ರ ಆಳದೇನೆ ಅಯ್ಯೋ ಅನ್ಬೇಕಿತ್ತು. ಅಮ್ಮಣ್ಣಿ ನೇತ್ರಮ್ಮ, ಮೊಸರು ಪ್ಯಾಕೆಟ್ ಬಿಟ್ಟು ಬೇರೆದೇನಾರ ಬೇಕಿದ್ರೆ ಕೇಳೆ ಅಮ್ಮಣ್ಣಿ. ಅದೇ ಅದೇ, ಇದೇನ್ ಮಾಡ್ತಿರೋದು ಈ ತಪ್ಲೆಲಿ ಇವಾಗ? ಬಿರಿಯಾನಿಗೆ ರೆಡಿ ಮಾಡ್ತಿರೋದು ಅಲ್ಲ ಕಣಜಿ? ಬಿರಿಯಾನಿ ಇನ್ನೂ ರೆಡಿನೇ ಮಾಡಿಲ್ಲ ನೀವು, ಈರುಳ್ಳಿ ಬೆಳ್ಳುಳ್ಳಿ ಏನು ಕುಯ್ದಿಲ್ಲ. ಅಲ್ಲ ಏನಜ್ಜಿ ಈ ತಪ್ಲೆಲಿ ಮಾಡ್ತಿರೋದು? ಆ ಲೇ ಪಾಪ ಹೋಗ್ಲ ಸುಮ್ಕೆ, ತಲೆ ತಿನ್ಬೇಡ. ಏ ನಿಮ್ ನೇತ್ರತೆ ಅದೆಂತದ ಫ್ರೈ ಏನೋ ಮಾಡ್ಬೇಕಂತ ಫ್ರೈಗೆಲ್ಲ ರೆಡಿ ಮಾಡ್ಕೊಳ್ತೈತಿ. ಈರುಳ್ಳಿ ಎಲ್ಲ ಹುರಿದು ಆ ಮಸಾಲೆ ಎಲ್ಲ ಹುರ್ಕೊಳ್ತೈತಿ, ಹೋಗು. ನಿಮ್ ಮತ್ತೆ ಏನಾರ ಮಾಡ್ಕೊಳ್ಳಿ, ಏನ್ ಮಾಡ ಹಾಕಿರು ಸುಮ್ಮ ಕಣ್ಮುಚ್ಕೊಂಡ್ ತಿನ್ಬೇಡ, ಹೋಗ್ಲ ಪಾಪ. ಹ್ಞೂ ಹ್ಞೂ ಸರಿ ಕಣಜ್ಜಿ, ಆಯ್ತು. ನೇತ್ರತೆ, ನನ್ ಬರ್ತಡೆಗೆ ಸಕ್ಕದಾಗಿರೋ ಬಿರಿಯಾನಿ ಮಾಡ್ಬಿಡ್ರಿ. ಬಿರಿಯಾನಿನೂ ಫ್ರೈನು ಮಸ್ತಾಗಿರುತ್ತೆ. ಎಲ್ಲಾರು ನೆನ್ಪ್ ಮಾಡ್ಕೋಬೇಕು, ಸುನಿಲನ ಊಟದ ಹಬ್ಬಕ್ಕೆ ಮಾಡಿದ್ರಲ್ಲ ಬಿರಿಯಾನಿ ಬಲು ಚೆನ್ನಾಗಿತ್ತು ಅಂತ ಎಲ್ಲಾರು ಹೇಳ್ತಿರ್ಬೇಕಣತೆ, ಹಂಗ್ ಮಾಡ್ರಿ. ಅಲ್ಲ ನೋಡ್ದೇನಪ್ಪ ಸುನಿಲ್ ನೋಡ್ದ? ಆ ಅಜ್ಜಿ ಮೊಮ್ಮಗ ಇದಾರಲ್ಲ, ಏನ್ ಸಾಮಾನ್ಯದವರಲ್ಲ ಇವ್ರು. ನೇತ್ರಕಯ್ಯ, ಇದ್ಯಾಕ್ ನೇತ್ರಕಯ್ಯ ಎಂತದ ಇಲ್ವಂತೆ ಅಂತ ನೀವುನು ಅತ್ತೇನೋ ಕರೆದ್ರಂತೆ. ಏನ್ ಬೇಕಿತ್ತಕ್ಕ? ಏನ್ ಮಸಾಲೆ ಏನಾರ ಬೇಕಿತ್ತ? ಏನ್ ಬೇಕಿತ್ತಕ್ಕ? ತಪ್ಲೆ ಏನಾದ್ರು ಬೇಕಿತ್ತ? ಸೌಟ್ ಏನಾದ್ರು ಬೇಕಿತ್ತ? ಏನ್ ಕಡಿಮೆ ಆಗೈತಕ್ಕ? ಅಯ್ಯೋ ಸೌಟು ಬೇಡ, ಮಸಾಲೆನೂ ಬೇಡ, ಎಲ್ಲ ಸರಿ ಐತ್ ಕಣೆ ಅಮ್ಮಣ್ಣಿ. ಅಲ್ ಕಣೆ ಅಮ್ಮಣ್ಣಿ, ನಿಮ್ಮ ಮಾಮ ರಂಗಮಾಮ ತಿಪ್ಟೂರಿಂದ ಬಂತಲ್ಲ ಸಾಮಾನೆಲ್ಲ ತಗೊಂಡ್ಬಿಟ್ಟು, ಆ ಮೊಸರು ಪ್ಯಾಕೆಟ್ ಏನಾದ್ರು ತಗೊಂಬಂದಿತ್ತ? ಇದಾವ ಮೊಸರು ಮನೇಲಿ ಏನಾರು ಆಯ್ತೋ ಇಲ್ಲ ಮೊಸರು ಪ್ಯಾಕೆಟ್ ತಗೊಂಬಂದಿತ್ತಮ್ಮ? ಅಯ್ಯ ಮಾಮ, ಅಕ್ಕ, ನಮ್ಮ ಮಾಮ ಸಾಮಾನುಗಳೆಲ್ಲ ತಗೊಂಬಂದಿದ್, ರೇಷನ್ ಸಾಮಾನೆಲ್ಲ ತಗೊಂಬಂದಿದ್ ಬ್ಯಾಗು ನಾನೇ ತೆಗ್ದಿದ್ದು. ಮೊಸರು ಪ್ಯಾಕೆಟ್ ಹೆಂಗ್ ಕಾಣ್ಲಿಲ್ಲ ಕಣಕೋ. ಓಹ್, ಹಂಗಾರೆ ತಗೊಂಬಂದಿಲ್ಲ ಕಣಕೋ. ಮನೇಲಿ ಏನೇನೆ ನಾವೇನು ಹೆಪ್ಪ ಹಾಕಿರಿಲ್ಲ, ಮೊಸರು ಏನಿಲ್ಲ. ಹ್ಮ್ ಹ್ಮ್ ಮತ್ತೆ ಏನ್ ಮಾಡೋದು ಇವಾಗ? ಮೊಸರು ಬೇಕೇ ಬೇಕಲ್ವೇನಕ್ಕ?
ಕಣೆ ಅಮ್ಮಣ್ಣಿ, ಅದು ಮೊಸರು ಇದ್ರೇನೆ ಕಣೆ ಚಂದ, ಒಳ್ಳೆ ಟೇಸ್ಟ್ ಬರುತ್ತೆ. ಎಲ್ಲಾನು ಇದ್ದು ಈಗ ಒಂದೇ ಒಂದ್ ಐಟಮ್ ಇಲ್ಲ ಅಂದ್ರೆ ಏನೋ ಒಂಥರ ಅನ್ನಿಸ್ತಿರುತ್ತಮ್ಮ. ಮೊಸರು ಒಂದ್ ತಗೊಂಬಂದ್ಬಿಟ್ಟಿದ್ರೆ ಅತ್ತ ಉತ್ತಮ ಆಗ್ತಿತ್ತು ಏನೋ. ಅತ್ತೆ ಏನತ್ತೆ ಮಾಡೋದು ಇವಾಗ? ಮೊಸರು ಪ್ಯಾಕೆಟ್ ಇಲ್ವಂತೆ ಪಾಪ. ಮಾಮ ಎಲ್ಲ ಐಟಮ್ ತಗೊಂಬಂದಿದ್ದಾರೆ, ಇದನ್ನು ಮರ್ತು ಬಂದಿದ್ದಾರೆ. ಏ ಪಾಪ ಅವರು ಏಟ್ ಅಂತ ಗ್ಯಾಪ್ನ ಇಟ್ಕೊಂಡು ತಗೊಂಬರ್ತಾರೆ ಕಣೆ ಹೇಳ್ರಿ. ನಾವು ಇನ್ನೂ ಒಂದ್ ಎರಡು ಐಟಮ್ ಮರ್ತೆ ಬಂದಿದ್ದು ಹೇಳಿರಿಲ್ಲ, ಆದ್ರೂ ನಮ್ಮ ಮಾಮನ್ ನೆನ್ಪ್ ಮಾಡ್ಕೊಂಡ್ ಪಾಪ ತಗೊಂಬಂದಾರೆ. ಇವೆಲ್ಲ ನಿಂಬೆ ಹಣ್ಣು ಅವೆಲ್ಲ ಏನು ಹೇಳೇ ಇರಲಿಲ್ಲ ಕಣಕ್ಕ, ನಾವು ಪಾಪ ತಗೊಂಬಂದಿದ್ದಾರೆ. ಈಗ ಇಲ್ಲ ಊರಲ್ಲೇ ಅಂಗಡಿಲೇನೆ ಸಿಗುತ್ತೇನೋ ತರಿಸಿದ್ರು ಆಗ್ತಿತ್ ಕಣತ್ತೆ, ಇನ್ನೇನ್ ಮಾಡೋಣ ಅಲ್ವಾ? ಹ್ಞೂ ಕಣೆ ಅಮ್ಮಣ್ಣಿ, ಇನ್ನೇನ್ ತರಿಸ್ಲೇಬೇಕು ಇವಾಗ. ತರಿಸ್ಲಿಲ್ಲ ಅಂದ್ರೆ ಸರಿ ಆಗುತ್ತಾ? ಆ ಹುಡುಗಿ ನೋಡಿದ ಮೊಸರು ಪ್ಯಾಕೆಟ್ ಬೇಕೇ ಬೇಕು ನನಗೆ, ಬೇಕೇ ಬೇಕು ಅಂತ ಆ ಹುಡುಗಿ ಕುಂತಾಳೆ. ಅಮ್ಮಣ್ಣಿ, ಈಗ ಮೊದ್ಲು ಫ್ರೈ ಮಾಡ್ತೀರಿ ಅಮ್ಮಣ್ಣಿ, ಅಷ್ಟರಲ್ಲಿ ತರ್ಸಿದ್ರೆ ಆಗುತ್ತಿನ್ನೇನು. ಬೇಗ ಬೇಗ ಮಾಡಿ ಅತ್ಲಾಗ ಮುಗಿಸ್ಬಿಡೋಣ ಅತ್ಲಾಗಿ, ಒತ್ತಾಗೋಯ್ತು, ಏಟೊತ್ತು ಮಾಡ್ಕೊಂಡ್ ಕೂತ್ಕೊಳ್ತೀಯ ನೀನು. ಅಮ್ಮಣ್ಣಿ ಸರದಮ್ಮ, ಒಂದ್ ಕಪ್ಪಲ್ಲಿ ಮೊಸರು ಪ್ಯಾಕೆಟ್ ತಗೊಂಬಂದ್ಬಿಟ್ಟು ಮೊಸರು ಹಾಕೊಂಬಂದ್ಬಿಡು, ರಪ್ಪನ್ನ ಹಾಕಿ ಅದೇನೇನ್ ಮಾಡ್ತಾಳೆ ಮಾಡ್ಲಿ ಆ ಹುಡುಗಿ. ಮಾತ್ರ ಇವತ್ತು ಒಂದೇ ಒಂದು ಸಾಮಾನುಗಳು ಇಲ್ದಂಗೆ ಎಲ್ಲಾ ತಗೊಂಬಂದ್ ಕೊಟ್ಟಿದ್ದೀನಿ ಹುಡುಗಿಗೆ. ಏನಾದ್ರೂ ಚೆನ್ನಾಗಿರ್ಬಾರ್ದು ಬಿರಿಯಾನಿ, ನಾನ್ ಮಾತ್ರ ನಮ್ ನೇತ್ರಮ್ಮಂಗೆ ಏರಿಕ್ ಬಿಡ್ತೀನಿ, ಬಿಡಲ್ಲ. ಯಾ ಸುಮ್ಕಿರ್ಗವ್ರಜ್ಜಿ ಅತ್ಲಾಗಿ, ಬೆಳಗ್ಗಿಂದಾನು ನನಗೂ ಸಾಕಾಗೋಂಗ್ ಆಗ್ಬಿಟ್ಟೈತೆ ಅತ್ಲಾಗಿ. ಇವಜ್ಜಿ ಒಳ್ಳೆ ಬಿರಿಯಾನಿ ಮಾಡು ಬಿರಿಯಾನಿ ಮಾಡು ಅಂತ ಅಯ್ಯೋ ಅನ್ನಿಸ್ತಿದ್ಯಾ. ಇಲ್ಲಿ ಮಾಡೋರ್ ಕಷ್ಟ ಏನಂತ ನನಗ್ ಮಾತ್ರ ಗೊತ್ತು. ಇಲ್ಲಿ ಇದ್ರ ಮುಂದೆ ನಿಂತ್ಕೊಂಡ್ಬಿಟ್ಟು ಈ ಸೆಕೆಗೂ ಅದಕ್ಕೂ ಬಿಸಿಲುಗೂನು ಅದಕ್ಕೂ ಏ ಬೇಡಪ್ಪ ಅತ್ಲಾಗಿ. ಅದ್ಕೆ ಕಣೆ ಅಮ್ಮಣಿ, ಅದ್ಕೆ ನಿನ್ಗೆ ಇನ್ನೊಂದ್ ರೂಟು ಆಗ್ಬೇಕು. ಬ್ಯಾಡ ಕಣೆ ಅಮ್ಮಣಿ, ಬೇಡ. ಸೌದೆ ಒಲೆ ಏನ್ ಬೇಡ ಕಣೆ ಅಮ್ಮಣಿ, ಸುಮ್ನೆ ಗ್ಯಾಸ್ ತಗೊಂಡ್ಬಿಟ್ಟು ಇಟ್ಕೊಂಬಿಡು, ನಾ ಗ್ಯಾಸ್ ತಗೊಂಡ್ಬರ್ತೀನಿ, ಗ್ಯಾಸ್ ತಗೊಂಬಂದ್ ಇಡ್ತೀನಿ, ಅದ್ರ ಮೇಲೆನೆ ಮಾಡ್ಕೊಳುವಂತೆ ಎಲ್ಲ ಅಂತ ಹೇಳಿದೆ. ನನ್ನ ಮಾತು ಕೇಳ್ದೆ ನೀನು? ಕೇಳ್ದೇನೆ ಅಮ್ಮಣ್ಣಿ? ಕೇಳಲಿಲ್ಲ ನೀನು. ಸೌದೆ ಒಲೆನೆ ಬಲು ಚೆನ್ನಾಗಿರುತ್ತೆ, ಬಲು ಟೇಸ್ಟ್ ಇರುತ್ತೆ ಸೌದೆ ಒಲೆಯಲ್ಲಿ ಬಿರಿಯಾನಿ ಮಾಡಿದ್ರೆ. ಸುಮ್ಕಿರಜ್ಜಿ ದಮ್ ಬಿರಿಯಾನಿ ಮಾಡೋಣ, ಅದೆಂತದ ದಮ್ಮು ದಮ್ಮು ಬಿರಿಯಾನಿ ಮಾಡೋಣ ಅಂತ ನನ್ಗೆ ಅಯ್ಯ ಅನಿಸ್ಬಿಟ್ಟು ನೀನು ಸೌದೆ ಒಲೆಯಲ್ಲಿ ನಾನ್ ಸೌದೆ ಎಲ್ಲ ಆಯ್ಕೊಂಬಂದ್ ಕೊಡೋ ಅಷ್ಟ್ರಲ್ಲಿ ನನ್ಗೆ ಸಾಕಾಗೋಂಗ್ ಆಗ್ಬಿಟ್ಟೈತೆ. ಏನಾರ ಮಾಡ್ಕೊಳ್ರಮ್ಮ ನೀವು ಹುಡುಗಿರು, ನೀವು ಯಾರ ಮಾತು ಕೇಳಿರ? ಹೇಳಿದ್ ಮಾತು ಕೇಳಲ್ಲ ಏನಿಲ್ಲ. ಇವಾಗ ನೋಡಿದ್ರೆ ನನ್ ಮೇಲೆ ರೇಗಾಡಿದ್ರೆ ನಾನೇನ್ ಮಾಡೋಣ? ಸುಮ್ಕಿರ್ತಾಯಿ, ನಿನಗ್ ಗೊತ್ತಾಗಲ್ ಕಣ, ಸುಮ್ನಿರಜ್ಜಿ. ಗ್ಯಾಸ್ ಎಲ್ಲ ತಗೊಂಬಂದ್ಬಿಟ್ಟಿಲ್ಲ ಆಚೆ ಕಡೆ ಎಲ್ಲ, ಅವೆಲ್ಲ ಯಾಕಮ್ಮ ಬೇಕು? ಅವೆಲ್ಲ ಎಲ್ ಫಿಟ್ಟಿಂಗ್ ಆಗಿರುತ್ತೋ ಏನೋ, ಅವೆಲ್ಲ ಸರಿ ಆಗಲ್ ಕಣ್, ಸುಮ್ನಿರು. ಏನಾಯ್ತು ಸೌದೆ ಒಲೆಯಲ್ಲಿ ಮಾಡಿದ್ರೆ ಇವಾಗ? ಏನು ಒಂದ್ ರೀಟು ಶ್ರಮ ಆಗುತ್ತೆ, ಒಂದ್ ರೀಟು ಹೊಗೆ ಕುಡಿತೀವಿ ಆಟೆ ಅಲ್ವಾ? ಆದ್ರೂನು ಏನೋ ಒಂಥರ ಟೇಸ್ಟ್ ಇರುತ್ತೆ ಕಣಜಿ, ರುಚಿ ಇರುತ್ತೆ. ನಿನ್ಗೂ ಗೊತ್ತಲ್ಲ ಇನ್ನೇನು, ಸೌದೆ ಒಲೆಯಲ್ಲಿ ಅಡಿಗೆ ಮಾಡಿದ್ರೆ ರುಚಿ ಇರಲ್ವೇನ್ ಗೌರಜ್ಜಿ? ಗೊತ್ತಿದ್ದು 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 ನೀನು ಹಿಂಗ್ ಕೇಳಿದ್ರೆ ಸರಿ ಆಗುತ್ತಾ? ಆದ್ರೂ ಬಿರಿಯಾನಿ ಫ್ರೈ ಇವೆಲ್ಲದನ್ನು ಸೌದೆ ಒಲೆಯಲ್ಲಿ ಬಲು ಟೇಸ್ಟ್ ಬರುತ್ತೆ. ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೆ ಬೇಡ, ಸುಮ್ಕಿರು ನೀನ್, ಆರಾಮಾಗಿರು ನೀನು, ನಾವ್ ಮಾಡ್ತೀವಿ. ಈಗ ಮೊಸರು ಇಲ್ಲ ತಾನೆ, ನಾವೇ ತರಿಸ್ಕೊಂಡು ನಾವೇ ತಗೊಂಡ್ಬರ್ತೀವಿ. ನೀನ್ ಆರಾಮಾಗಿ ಕೂತ್ಕೊಳ್ಳಜಿ ನೀನು. ನಿನ್ ದಮ್ಮಯ್ಯ ಅಂತ ನೀನ್ ಏನು ಮಾತಾಡಕ್ ಬರ್ಬೇಡ ಕಣಜಿ, ನೀನು ಮಾತಾಡೋ ಅಷ್ಟು ನಮಗ್ ತಲೆ ಕೆಟ್ಟೋಗ್ಬಿಡುತ್ತೆ, ಸುಮ್ಕಿರ್ ಬಿಡಮ್ಮ ನೀನು. ಆಯ್ತ್ ಕಣಮ್ಮ, ಅದ್ ಯಾಕೆ ಹಿಂಗ್ ರೇಗಾಡ್ತೀಯ ನನ್ ಮೇಲೆ?
ಹೋಗ ಮಾತ್ಲಗಿ, ನಾನು ಎದ್ದೋಗ್ಬಿಡ್ತೀನಿ ನೋಡ್ರಿ ಇವಾಗ. ಅವಾಗ್ಲೇ ನಾನು ನೋಡ್ತಿದ್ದೀನಿ. ಆಯ್ತು ಕಣ್, ಸುಮ್ಮ ಕುತ್ಕೊಳ್ಳಜ್ಜಿ, ಆರಾಮಾಗಿ ಸಮಾಧಾನದಿಂದ ಕುತ್ಕೊಳ್ಳಜ್ಜಿ. ಅಮ್ಮಣಿ ಪಾಪ ಸರೋಜಮ್ಮ ಹೋಗ್ಬಿಟ್ಟು ಆ ಪಾಪನ್ ಕೈಲಿ ಒಂದ್ ಎರಡು ಪ್ಯಾಕೆಟ್ ಮೊಸರು ತಗರ್ಸಮ್ಮ. ಹ್ಮ್, ಅಲ್ಲೇ ಅದು ಇದ್ರ ಹತ್ರ ಐತೆ, ಶೋಕೇಶ್ ಹತ್ರ ದುಡ್ಡು ಇಟ್ಟಿದ್ದೀನಿ, ತಗಡೋಗ್ಬಿಟ್ಟು ತರ್ಸು. ಹ್ಮ್, ಇನ್ನೇನ್ ನೀನೇನ್ ಹೋಗಕ್ ಹೋಗ್ಬೇಡ. ಅಲ್ಕಣತೆ, ಆ ಪಾಪ ನನ್ನ ಮಾತು ಕೇಳ್ತಾನೇನತೆ, ಊಟ ತರಲೆ ಬಿತ್ಕೊಂತಾನ ಅವನು. ಎಲ್ಲ ಇವತ್ತು ಅವ್ನು ಊಟದ ಹಬ್ಬಕ್ಕೂ ಅದಕ್ಕೂ ಎಲ್ಲ ಬಲೂನ್ ಅಂತೆ ಆ ಮಿಂಚಂತೆ ಎಲ್ಲ ತಗೊಂಡ್ಬಿಟ್ಟು ಕೇಕ್ ಎಲ್ಲ ತಿನ್ಕೊಂಡು ಅವರೆಲ್ಲ ಆಟ ಆಡ್ತಿದ್ದಾರೆ. ಪಾಪ ಅವರೆಲ್ಲ ಈಗ ಒಟ್ಟಿಗೆ ಕೂತ್ಕೊಂಡು ಆಟ ಆಡ್ತಿದ್ದಾರೆ. ಅವನಿಗೆ ಇನ್ನೇನು ಅವ್ರ ಫ್ರೆಂಡ್ಸ್ಗಳ ಜೊತೆ ಆಟ ಆಡ್ಕೊಳ್ಳಿ ಬಿಡತ್ತೆ ಅತ್ಲಾಗಿ. ಇನ್ನೇನ್ ಎತ್ ಕಳ್ಸೋಣ ನಾನೇ ಅಂಗಡಿಗೆ ಇವತ್ತೊಂದ್ ದಿವಸ ನಾನೇ ಹೋಗ್ಬಿಟ್ಟು ಅತ್ಲಾಗ ಅದೇನ್ ತಗೊಂಬಂದ್ ಕೊಡ್ತೀನಿ ಅತ್ಲಾಗಿ. ಅಕ್ಕ ಮೊಸರು ಪ್ಯಾಕೆಟ್ ಅಷ್ಟೇ ಅಲ್ವೇನಕ್ಕ, ಇನ್ನೇನಾರು ಬೇಕಿದ್ರೆ ಹೇಳ್ಬಿಡಕ್ಕ ರಪ್ಪನ್ ನಾವು. ಆಗಾಗಲ ಹೋಗ್ ಬರಕ್ ಆಗಲ್ಲ, ನನಗೂ ಸಾಕಾಗಂಗ ಆಗೈತೆ ಬೆಳಿಗ್ಗೆಯಿಂದ. ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ ಆಯ್ತು, ತಿರ್ಗಾ ಕೇಕ್ ಕಟ್ ಮಾಡಿದಾಗೆಲ್ಲ ಅಲ್ಲೆಲ್ಲ ಏನೇನೋ ಕಸ ಎಲ್ಲ ಇತ್ತಲ್ಲ, ಮಿಂಚು ಅವೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಸ್ಟ್ರಲ್ಲಿ ನನಗೂ ಯಾಕ ಸೊಂಟ ನೋವು ಬಂದ್ಬಿಟ್ಟೈತ್ ಕಣಕ್ಕ. ನೀನ್ ಏನಾರ ತಿಳ್ಕ ನೇತ್ರಕಯ್ಯ. ನೋಡಕ್ಕ ಎಲ್ಲ ಸರಿ ಆಯ್ತೆ ನೋಡು, ಇನ್ನೇನಾರು ಬೇಕಿದ್ರೆ ಹೇಳ್ಬಿಡು. ಮೊಸರು ಬಿಟ್ಟು ಇನ್ ಸದ್ಯಕ್ಕೆ ಈಗ ಇನ್ನೇನು ಬೇಡ, ಹೋಗ್ತಾಯಿ ಸಾಕು. ಆಹಾ ಒಳ್ಳೆ ವಾಸನೆ ಬರ್ತೈತ್ ಕಣೆ ಅಮ್ಮಣಿ. ಬಲು ರುಚಿಯಾಗಿ ಮಾಡಿದ್ರೆ ಅನ್ಸುತ್ತೆ. ಆ ಅಮ್ಮಣಿ, ಮಾಡಿ ಅಮ್ಮಣಿ, ಇನ್ನೊಂದಿಟ್ಟು ಬೇಗ ಬೇಗ ಮಾಡಿ. ಆಯ್ತೇನೆ ಅಮ್ಮಣಿ ಎಲ್ಲ? ಅಲ್ ಕಣೆ ಅಮ್ಮಣಿ ನೇತ್ರಮ್ಮ, ಇವೆಲ್ಲ ನೀನ್ ಮಾಡೋದೆಲ್ಲ ಯಾವಾಗ ಕಲ್ತ್ಕೊಂಡ್ಬಿಟ್ಟೆ ಅಮ್ಮಣಿ? ಆ ಅಲ್ಲ, ನಮ್ಮ ಅಮ್ಮಣ್ಣಿ ಸರೋಜಮ್ಮಂಗೆ ಒಂದ್ 3-4 ಜನಕ್ಕೆ ನಮ್ಮ ಮನೆಯವ್ರಿಗೆ ಪೂರ್ತ ಮಾಡ್ತಾಳೆ, ಬೇರೆಯವ್ರಿಗೆಲ್ಲ ಜಾಸ್ತಿ ಜನ ಬಂದ್ಬಿಟ್ರೆ ಮಾಡೆ ಅಮ್ಮಣ್ಣಿ ಅಂದ್ರೆ ಮಾಡಲ್ವಲ್ಲ. ನೀನ್ ಎಲ್ ಕಲ್ತಿದ್ದೋ ಏನೋ ತಾಯಿ. ನೋಡಿಲಿ ಅದ್ ಏಟು ಚೆನ್ನಾಗ್ ಮಾಡ್ತಿದ್ಯಾ. ಅಬ್ಬಬ್ಬಬ್ಬಬ್ಬಬ್ಬ, ಒಳ್ಳೆ ಬಟ್ರ್ ಬಟ್ರ್ ಮಾಡಕ್ ಮಾಡ್ಬಿಟ್ಟಮ್ಮ, ಘಮ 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 ಅಂತ ವಾಸನೆ ಬರ್ತೈತೆ ನನ್ಗಂತೂ. ನನ್ಗಂತೂ ನೀನ್ ಮಾಡ್ತಿರೋ ನೋಡಿದ್ರೆ ಒಂದ್ ತಟ್ಟೆಗಾರ ಹಾಕೊಡೆ ಅಮ್ಮಣ್ಣಿ, ತಿನ್ಬಿಡ್ತೀನಿ ನೋಡೋಣ ಅದ್ ಹೆಂಗಿರುತ್ತಂತ. ಒಂದ್ ಎರಡು ಪೀಸ್ ಹಾಕೊಡು, ಬೆಂದಾವೆ ನೋಡ್ತೀನಿ. ನೋಡು ನೋಡು ನಮ್ ಗೌರಜ್ಜಿ ಕತೆನ. ಆಹಾ ಹಾ, ಚೆನ್ನಾಗೈತಲ್ವೇನಜ್ಜಿ, ಒಳ್ಳೆ ವಾಸನೆ ಬರ್ತೈತೆ ನೋಡು. ಮತ್ತೆ ನಾನು ಹೇಳ್ದೆ ತಾನೇ ನಿನಗೆ ಯಾವಾಗ್ಲೇನೆ, ಎಲ್ಲಾ ಮಸಾಲೆಗಳು ಎಲ್ಲಾ ಪದಾರ್ಥಗಳು ಕರೆಕ್ಟ್ ಆಗಿದ್ರೆ ಗೌರಜ್ಜಿ ಫುಲ್ ರುಚಿಯಾಗಿ ಬರುತ್ತೆ, ಫುಲ್ ಟೇಸ್ಟಿಯಾಗಿ ಮಾಡ್ಬೋದು ಕಣಜ್ಜಿ. ಒಂದ್ ಐಟಮ್ ಕಡಿಮೆ ಆದ್ರೂನು ಅದು ಟೇಸ್ಟ್ ಹೊಲ್ಟೋಗ್ಬಿಡುತ್ತೆ ಕಣಜ್ಜಿ. ಅದಕ್ಕೋಸ್ಕರ ನೀನ್ ನಿನ್ಗೆ ಹೇಳಿದ್ ನಾನು. ಯಾಕೆ ಹೇಳು ಬಡ್ಕೊಂಡ್ ತಿಂದಿದ್ದ ಅವಾಗ್ಲಿಂದ. ಅಮ್ಮಣಿ ಅಮ್ಮಣಿ ನೇತ್ರಮ್ಮ, ಆಗಿದ್ರೆ ಅತ್ಲಾಗ ಬೇಗ ಅತ್ಲಾಗ ಮುಗಿಸ್ಬಿಡಮ್ಮ, ಅತ್ಲಾಗಿ ಹೋಗೋಣ ಅತ್ಲಾಗಿ. ಎಲ್ಲಾರ್ಗು ಉಂಬಕ್ ಇಟ್ಬಿಡೋಣ, ಒತ್ತಾಗೋಯ್ತು ಕಣೆ ಅಮ್ಮಣ್ಣಿ. ಏಟ್ ಹೊತ್ತದಿಂದ ಮಾಡ್ತಿದ್ಯಾ ನೋಡು. ಎಲ್ಲಾರ್ಗು ಕರ್ದ ಹೋಗ್ಬಿಟ್ಟು ಬೇರೆ ಕರ್ದ್ ಬರ್ಬೇಕು ಪಾಪ. ನಿಮ್ಮ ಮಾಮ ಬಂದು ಇವಾಗ ರೇಗಾಡುತ್ತೆ ನನ್ ಮೇಲೆ ಆಟೆಯ. ಇಷ್ಟೊತ್ತಾದ್ರೂ ಇನ್ನು ಬಿರಿಯಾನಿ ಫ್ರೈ ಮಾಡ್ಕೊಂಡೆ ಕುಂತಿದ್ರಲ್ಲ ನೀವು, ಎಷ್ಟೊತ್ತು ಬೇಕು ನಿಮ್ಗೆ ಮಾಡೋದಕ್ಕೆ, ಹಂಗೆ ಹಿಂಗೆ ಅಂತ ಮಾತಾಡುತ್ತೆ. ರಪ್ಪನ ಆಗಿದ್ರೆ ಅತ್ಲಾಗಿ ಇಳಿಸ್ಬಿಡಿ ಅಮ್ಮಣ್ಣಿ, ಅತ್ಲಾಗಿ ಎಲ್ಲಾರ್ಗು ಕರೆದ್ ಬಿಡೋಣ. ಆಯ್ತೇನೆ ಅಮ್ಮಣ್ಣಿ? ಆಯ್ತಾ? ಇನ್ನೊಂದ್ ಸ್ವಲ್ಪ ಬೇಯ್ಬೇಕಾ?
ತಡಿ ಗೌರಜ್ಜಿ, ಹಾಗೆ ಹೋಯ್ತು ತಡಿ. ಅಲ್ಲ ಕಣ್ ಗೌರಜ್ಜಿ, ಕರೆಕ್ಟ್ ಆಗಿ ಒಳ್ಳೆ ರುಚಿ ಬರ್ಬೇಕು, ಟೇಸ್ಟ್ ಬರ್ಬೇಕು ಅಂದ್ರೆ ಅದ್ ಯಾವಾಗ ಎಷ್ಟ್ ಬೇಯಿಸ್ಬೇಕು ಅಷ್ಟ್ ಬೇಯಿಸಿರನೆ ಕಣ್ ಗೌರಜ್ಜಿ. ಇಲ್ಲ ಅಂದ್ರೆ ಅದ್ರದ್ದು ಇಟ್ ಕಳ್ಕೊಂಡ್ಬಿಡುತ್ತದು. ಸುಮ್ಕಿರು, ಏನ್ ಆತರ ಮಾಡಿದ್ರು ಯಾರ ಆತರ ಮಾಡಿದ್ರು ನಾವ್ ಅಡಿಗೆ ನೀಟಾಗಿ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಮಾಡ್ಬೇಕು, ಅವಾಗ್ಲೇ ಅದು ಚಂದ. ಸುಮ್ಕಿರು ನೀನು, ಯಾರ್ ಏನಾರ ಹೇಳ್ಕೊಳ್ಳಿ, ನೀನ್ ತಲೆ ಯಾಕೆ ಕೆಡಿಸ್ಕೊಂತೀಯ?
ಅಬ್ಬಾ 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 ಅಬ್ಬಾ, ಅದೇನ್ ವಾಸನೆ ಬರ್ತೈತಂತೀಯ? ಮಸಾಲೆದು ಬಿರಿಯಾನಿದು ಘಮ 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 ಅಂತ ವಾಸನೆ ಬರಿತೈತೆ. ಓ ಅಮ್ಮ, ನೀ ನೇತ್ರಮ್ಮ, ಅದೇನೇನ್ ಹಾಕ್ ಮಾಡ್ತಿದೀಯ ತಾಯಿ? ಅಬ್ಬಾ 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 ಅಬ್ಬಾ, ನನಗಂತೂ ಬಾಯಲ್ಲಿ ನೀರ್ ಬರ್ತೈತ್ ಕಣಮ್ಮ. ಹ್ಮ್ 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 ಅಲ್ ಕಣೆ ಇವಳೆ, ಇನ್ನೂ ಆಗ್ಲಿಲ್ವೇನೆ? ಏಟೊತ್ತು ಮಾಡ್ತಿದ್ದೀರ್ರಿ? ಥೋ, ಎಲ್ಲಾರು ಹೋಗ್ಬಿಟ್ರು ಕಣೆ. ಬರ್ತಡೆಗ್ ಬಂದಿದ್ದವರೆಲ್ಲ, ಹುಡ್ತಬ್ಬಕ್ಕೆ ಎಲ್ಲಾರು ಬಂದಿದ್ರಲ್ಲ, ನಮ್ ಗೌಡ್ರು, ನಮ್ ಶಂಕರಜ್ಜ, ಆ ನಿಂಗಣ್ಣ ಎಲ್ಲಾರು ಬಂದಿದ್ರು ಕಣೆ. ಕೂತ್ಕೊಳ್ರಿ ಕೂತ್ಕೊಳ್ರಿ, ಉಂಬಕ್ಕಿಡ್ತಿ ಊಟ ಮಾಡ್ಕೊಂಡು ಹೋಗ್ಬಿಡಿರಂತೆ, ಬಿರಿಯಾನಿ ಮಾಡಿಸ್ತಿದ್ದೀನ ಅಂತ ಹೇಳ್ದೆ. ಅವರು ಒಂದ್ 10 ನಿಮಿಷ ಒಂದ್ ಕಾಲ್ ಗಂಟೆ ಅವರು ಕಾದ್ರು ಕಣೆ. ಹ್ಞೂ, ನೀನ್ ನೋಡಿರಿ, ನೀನು ಅರ್ಜೆಂಟ್ ಮಾಡ್ಬಿಟ್ಟೆ ನೋಡು, ನೀವ್ ಬೇರೆ ತಡ ಮಾಡ್ಬಿಟ್ರಿ, ಅವ್ರು ಬೇರೆ ಸಖತ್ ಅರ್ಜೆಂಟಾಗಿ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಅರ್ಜೆಂಟ್ ಮಾಡ್ಬಿಟ್ರು. ಅತ್ಲಾಗ ನಾನು ಸುಮ್ಕಾಗ್ಬಿಟ್ಟೆ. ಇವಾಗ ಹೋಗಿ ತಿರ್ಗಾ ಮಂತಾವ್ ಬೇರೆ ಹೋಗಿ ಕರ್ಕೊಂಬರ್ಬೇಕು. ಪಾಪ ಅವ್ರು ಎತ್ಲಾಗಾದ್ರೆ ಹೋಗ್ಬಿಟ್ರೆ ಏನ್ ಮಾಡೋಣ? ಏ ಬೇಗ ಒಂದ್ರಿಟ್ಟು ಮಾಡಿದ್ರೆ ಅತ್ಲಾಗಿ ಹೋಗ್ಬಿಟ್ಟು ಎಲ್ಲಾರ್ಗು ಕರ್ಕೊಂಬರ್ತಿದ್ನಮ್ಮ ಅತ್ಲಾಗ ಉಂಬಕ್ ಇಡ್ತಿದ್ದು ಅತ್ಲಾಗಿ. ಹ್ಞೂ
ತಡಿ ಅಜ್ಜ, ಒಂದ್ರೇಟು ಹಾಗೆ ಹೋಯ್ತು. ಪಾಪ ಹುಡುಗಿ ಒಬ್ಳೆ ಮಾಡ್ಬೇಕು. ಅಮ್ಮಣ್ಣಿ ಸರೋಜಮ್ಮ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಬಂದ್ ಅವಳು ಕೊಟ್ಲು. ಇಲ್ಲಿ ಪಾಪ ನಿಯತ್ರಮ್ಮ ಒಬ್ಳೆ ಮಾಡ್ತಿದ್ದಾಳೆ ಇಷ್ಟ್ ಜನಕ್ಕೆಲ್ಲ. ತಕ್ಷಣ ಆಗ್ಬಿಡುತ್ತೆ ರಜ. ಒಬ್ರು ಇಬ್ರಿಗೂ ಮೂರ್ನಾಲ್ಕು ಜನಕ್ಕೂ ಮನೆಯವ್ರಿಗೆ ಪೂರಾ ಮಾಡ್ಕೊಬೇಕಂದ್ರೆ ಬೇಗ ರಪ್ಪನ್ ಆಗೋಗ್ಬಿಡುತ್ತೆ. ಎಲ್ಲಾರ್ಗು ಮಾಡ್ಬೇಕಂದ್ರೆ ತಕ್ಷಣ ಆಗೋಗ್ಬಿಡುತ್ತಾ? ಸುಮ್ಕಿರು ಒಂದ್ರೇಟು, ಅರ್ಜೆಂಟ್ ಮಾಡ್ಬೇಡ. ಹ್ಮ್, ಆ ಹುಡುಗಿ ಅವಾಗ್ಲಿ ನಾನು ಪಾಪ ಅದ್ರಲ್ಲೂ ಗ್ಯಾಸ್ ಇಟ್ಕೊಳ್ಳಿ ಅಮ್ಮಣ್ಣಿ ಅಂದ್ರು ಗ್ಯಾಸ್ ಇಟ್ಕೊಳ್ಳಿಲ್ಲ. ಸೌದೆ ಒಲೆಲೆಲ್ಲ ಒಬ್ಳೇ ಮಾಡ್ಬೇಕು, ಸಾಕಾಗ್ಬಿಟ್ಟಿದ್ದಾಳತ್ಲಾಗಿ. ಹ್ಮ್,
ಹೆಂಗ ನಮ್ ನೇತ್ರಮ್ಮ ಇರೋದಕ್ಕೆ ಹೆಂಗ ಒಳ್ಳೇದಾಯ್ತು ಕಣೆ ಅತ್ಲಾಗಿ. ಹ್ಞೂ, ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಆಗ್ತಾಳೆ ನಮ್ಗೆ. ಒಂದ್ ಹೇಳಿರೆ ಒಂದ್ ತಿಪ್ಟೂರಿಗೆ ಹೋಗ್ಬಿಟ್ಟು ಸಾಮಾನ್ ತಗೊಂಬರ್ಬೇಕು ಬಾರೆ ಅಮ್ಮಣ್ಣಿ ಅಂದ್ರೆ ರಪ್ಪನ್ ಬಂದ್ಬಿಡ್ತಾಳೆ ನಿನ್ ಜೊತೆ. ಹ್ಞೂ, ಒಂದ್ ಬಿರಿಯಾನಿ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಮನೆ ಕೆಲ್ಸಗಳಿದಾವ ಅಂದ್ರೆ ಪಾಪ ಬಂದ್ ಹೆಂಗ ಮಾಡ್ಸೋಗ್ತಾಳ ಕಣಮ್ಮ. ಹೆಂಗ ನಮ್ ನೇತ್ರಮ್ಮ ಇರೋದಕ್ಕೆ ಹೆಂಗ ಎಲ್ಲಾ ಕಡೆನೂ ನಮ್ಗೆ ಎಲ್ಲಾ ಪರವಾಗಿಲ್ಲ, ಹೆಂಗ ಆರಾಮಿದೀವಿ. ಹ್ಞೂ, ಇಲ್ಲ ಅಂತಿದ್ರೆ ಬಲು ತೊಂದ್ರೆ ಆಗ್ಬಿಡೋದಲ್ವಾ? ಆ ಅಲ್ವೇನೆ ಅಮ್ಮ ನಿನ್ ನೇತ್ರಮ್ಮ, ಹೆಂಗ ಬಂದ್ ಹೆಂಗ ಮಾಡ್ಕೊಡ್ತಿದ್ಯಾ ತಾಯಿ ನೀನು?
ಅಜೋ ರಂಗಜ್ಜ ಮಾತಾಡುವಂತೆ ರಪ್ಪನ್ ಹೋಗ್ಬಿಟ್ಟು ಬೇಗ ಅದ್ಯಾ ಎಲ್ಲ ಆಗೋಯ್ತಿನ್ನೇನು, ಇಳಿಸ್ತೀನಿ ಬಿರಿಯಾನಿದು. ಇದು ತೂಕ ಬೇರೆ ಐತೆ, ನಾನು ಒಬ್ಳೆ ಕೈಲಿ ಇಳಿಸೋದಕ್ಕಾಗಲ್ಲ. ಬೈಲಿ ಮಸಿಯರ್ ಬೇರೆ ಏನಾರು ಇಟ್ಕೊಂಡ್ಬಿಟ್ಟು ಇಬ್ರಾಳು ಸೇರಿ ಇಳಿಸೋಣ. ಇಲ್ಲ ಅಂತಿದ್ರೆ ಇಲ್ಲ ಅಂದ್ರೆ ಯಾರಿಗಾರ ಕರಿ ಇಲ್ಲಿ, ಇಳಿಸ್ತೀವಿ ನಾವೇ ನೋಡಿ, ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ. ರಪ್ಪನ್ ಹೋಗ್ಬಿಟ್ಟು ಅದ್ ಯಾರ್ಯಾರು ಗೌಡ್ರಿಗೆ ಶಂಕರಜ್ಜಂಗೆಲ್ಲ ಕರಿ ಅಂತೆ. ಇನ್ನೇನು ಉಂಬ ಕಿಡೋಣ ಅತ್ಲಾಗ ಗೊತ್ತಾಗೋಯ್ತು. ಎಷ್ಟೊತ್ತು ಮಾಡ್ಕೊಂಡ್ ಕೂತ್ಕೊಳ್ಳೋಣ ಅಲ್ವಾ?
ಹ್ಞೂ ಕಣೆ ಅಮ್ಮಣ್ಣಿ, ಬೇಗ ಬೇಗ ಅತ್ಲಾಗಿ ಹೋಗಿ ಕರೆದು ಬರ್ತೀನಿ ಅತ್ಲಾಗಿ. ಅವಾಗ್ಲಿ ನಾನು ಕಾದು ಕಾದು ಸುಮ್ಮಕ್ಕೆ ಎದ್ದೋಗ್ಬಿಟ್ರು ಕಣೆ, ನನಗೆ ಒಂಥರ ಆಗೋಯ್ತು ಅಮ್ಮಣ್ಣಿ. ಹ್ಞೂ ತಡಿ ಅತ್ಲಾಗ ಬರ್ತೀನಿ, ಇಳಿಸ್ಬಿಡೋಣ, ನನ್ನ ಕೈಲೇ ಆಗುತ್ತೆ.
ಅಲ್ಲ ಕಣಜ್ಜ, ಈ ಪಾಪ್ ಸುನಿಲ್ ಅತ್ಲಾಗ ಹೋದ್ನು ಏನಪ್ಪ? ಅತ್ಲಾಗಿ ಈರುಳ್ಳಿ, ಆ ನಿಂಬೆ ಹಣ್ಣು, ಸೌತೆಕಾಯಿ ಎಲ್ಲ ಹೆಚ್ಕೊಂಡೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಇದೆಲ್ಲ ತೆಗೆದು ಒಂದ್ ಕಡೆ ಇಟ್ಬಿಟ್ಟು ಎಲ್ಲ ಇಲ್ಲಿ ಕ್ಲೀನ್ ಮಾಡ್ಬಿಡೋಣ ಅತ್ಲಾಗಿ. ಅಲ್ಲ ಕಣಜ್ಜ, ಉಂಬಕ್ಕಿಡೋದಕ್ಕೆ ಏನು ಅಲ್ಲಿ ಮನೆ ಒಳಗಡೆ ಇಡೋಣ, ಇಲ್ಲೇ ಅತ್ಲಾಗಿ ಇಲ್ಲೇ ಕೂರಿಸ್ಬಿಡೋಣ. ಇಲ್ಲೂ ಕೂತ್ಕೊಳಕ್ ಬಹಳ ಜಾಗ ಚೆನ್ನಾಗೈತಪ್ಪ, ಒಳ್ಳೆ ತಂಪಾಗೂ ಐತೆ, ನೆರಳು ಐತೆ, ಆರಾಮಾಗಿ ಕೂತ್ಕೋಬಹುದು. ಒಳಗಡೆ ಅಂದ್ರೆ ಎಲ್ಲ ಇಕ್ಕಟ್ ಇಕ್ಕಟ್ ಆಗಂಗ ಆಗ್ತಿರುತ್ತೆ, ಗಲೀಜಾಗಂಗೆಲ್ಲ ಆಗ್ಬಿಡುತ್ತೆ. ಇಲ್ಲಾಂದ್ರೆ ಆರಾಮಾಗಿ ಹಂಗ ಗಾಳಿಲಿ ಮಾತಾಡ್ಕೊಂಡು ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಏನ್ ಮಾಡೋಣ, ಇಲ್ಲೇ ಇಡೋಣ ಉಂಬಕ್ಕತ್ಲಾಗಿ.
ಅಲ್ ಕಡೆ ಉಂಬಕ್ಕೇನ ಇಲ್ಲಿ ಇಡ್ಬೋದು, ಏನಾರ ತಿಳ್ಕೊಂಬಿಟ್ರೆ ಏನೇ ಮಾಡೋಣ? ಆಚೆ ಕಡೆನೆ ಉಂಬಕ್ಕಿಟ್ಟು ಕಳ್ಸಿರು ನಮ್ಗೆ ಅಂತ ಯಾರು ಏನಾರ ಅನ್ಕೊಂಡ್ರೆ ಏನ್ ಮಾಡೋಣ ಹೇಳು? ಹಾ, ಇಲ್ಲೇ ಒಂಥರ ಆರಾಮಾಗೈತಮ್ಮ, ತಂಪಾಗೈತೆ. ನಾವೆಲ್ಲ ಇಲ್ಲೇ ಅಲ್ವಾ ಇನ್ನೇನು ಕೂತ್ಕೊಂಡು ಊಟ ಮಾಡೋದು? ಏನ್ ಮಾಡೋಣ, ನನಗೂ ಒಂದು ಗೊತ್ತಾಗ್ತಿಲ್ಲ ಆ ಕಡೆ.
ಎಲ್ಲ ರಂಗಜ್ಜ, ಯಾರು ಏನು ತಿಳ್ಕೊಳಲ್ಲ, ಇಲ್ಲೇ ಜಾಗ ಬಲು ಚೆನ್ನಾಗೈತೆ. ಇವೆಲ್ಲ ತೆಗೆದು ಇಟ್ಬಿಟ್ಟು ಆ ಮಸಾಲೆದಂತೆ, ಚಾಪೆ ಅಂತೆ, ಎಣ್ಣೆದು, ಮತ್ತೆ ಎಲ್ಲಾದ್ರೂ ತೆಗೆದು ಎಲ್ಲ ಒಂದ್ ಕಡೆಯಿಂದ ಒಂದ್ ಕಡೆ ಎಲ್ಲ ಇಟ್ಬಿಡ್ರಿ, ಕ್ಲೀನ್ ಮಾಡ್ಬಿಡ್ರಿ, ಆರಾಮಾಗಿ ಇಲ್ಲಿ ಉಂಬಕ್ಕಿಡ್ರಿ, ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ತಾರೆ. ಒಳಗಡೆ ಅಂದ್ರೆ ಇಕ್ಕಟ್ ಇಕ್ಕಟ್ಟು ಶೆಕೆ, ಏನೋ ಒಂಥರ ಚಳಿ ಚಳಿ ನುಂಗುನು ಆಗ್ತಿರುತ್ತೆ, ಸರಿ ಆಗಲ್ಲ. ಇಲ್ಲಾಂದ್ರೆ ಒಳ್ಳೆ ತಂಪಾಗೈತೆ, ಗಾಳಿನೂ ತಂಪಾಗಿ ಬೀಸ್ತೈತೆ, ಆರಾಮಾಗಿ ಕುತ್ಕೊಂಡು ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಕುರುಸ್ರಿ ಹೇಳ್ತೀನಿ, ಉಂಬಕ್ಕಿಡೋದಕ್ಕೂ ಜಾಗ ಇರೋದ್ ಕಣಜು. ಒಳಗಡೆ ಅಂದ್ರೆ ಆ ಕಡೆಯಿಂದ ಈ ಕಡೆಯಿಂದ ತಿರ್ಗಾಡ್ತಿರ್ತೀವಿ, ಅಲ್ಲೇ ಉಂಬಕ್ಕಿಡ್ತಿರ್ತೀವಿ, ಇಕ್ಕಟ್ ಆಗಂಗ್ ಆಗ್ತಿರುತ್ತೆ. ಏನೋ ಒಂಥರ ಆಗ್ತಿರುತ್ತೆ, ಓಡಾಡೋದಕ್ಕೂ ಆಗಲ್ಲ, ಏನಿಲ್ಲ, ಹಿಂಸೆ ಆಗಂಗ್ ಆಗ್ತಿರುತ್ತೆ. ಅದಕ್ ನಾನು ಹೇಳ್ತಿರೋದು. ನನ್ನ ಮಾತ್ ಕೇಳ್ರಿ, ಇಲ್ಲೇ ಉಂಬಕ್ಕಿಡ್ರಿ ಹೇಳ್ತೀನಿ, ಚೆನ್ನಾಗೈತೆ ಜಾಗ. ಕಣಜ, ಅಮ್ಮಣ್ಣಿ ನೇತ್ರಮ್ಮ ಹೇಳ್ದಂಗೆನೆ ಇಲ್ಲೇ ಉಂಬಕ್ಕಿಡಂಕಲ್ ಹೇಳು, ಅಲ್ಲಿ ಇಕ್ಕಟ್ ಇಕ್ಕಟ್ಟಂಗ ಆಗುತ್ತೆ, ಇಲ್ಲಾಂದ್ರೆ ಜಾಗನೂ ಎಲ್ಲ ಕರೆಕ್ಟ್ ಐತೆ.